ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, very good morning. ಇವತ್ತು ಬೆಳಗ್ಗೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಹೋಗಿ ಹನ್ನೆರಡು ಗಂಟೆ ಆಗೈತೆ. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದುಬಿಟ್ಟು ಗಣಪತಿ ನಗರ, ಡ್ರಾಪ್ ಬಂದುಬಿಟ್ಟು ಸಿಡದಳ್ಳಿ. ಪಿಕಪ್ ಲೊಕೇಶನ್ನು ತಂಬೇನಹಳ್ಳಿ, ಒಂದೂವರೆ ಕಿಲೋಮೀಟ್ರ್ ಐತೆ. ಇಲ್ಲಿದ್ದ ಡ್ರಾಪ್ ಬಂದುಬಿಟ್ಟು ಸಿಡದಳ್ಳಿ ಒಳಗಡೆ ಬಿದ್ದೈತೆ. ಅಮೌಂಟ್ ಬಂದುಬಿಟ್ಟು ಮುನ್ನೂರ ಅರವತ್ತು ರೂಪಾಯಿ ಬಿದ್ದೈತೆ. ಪಿಕಪ್ ಲೊಕೇಶನ್ ಒಂದು ಕಿಲೋಮೀಟ್ರ್ ಐತೆ. ತಂಬೇನಹಳ್ಳಿ ಹಳ್ಳಿ ಮರ ಹಿಂಗೆ ರೋಡ್ ಮುಂದೆ ಲೆಫ್ಟ್ ಎತ್ಕೊ. ಲೊಕೇಶನ್ ಕಾಣಿಸ್ತಾ ಐತೆ ನೋಡಿ, ಬ್ಲೂ ಕಲರ್ ಗೇಟ್, ಅದು ಲೊಕೇಶನ್ ಹಾಕ್ಯಾರೆ. ಅದು ಲೊಕೇಶನ್ ರಾಂಗ್ ಐತೆ. ಹಂಗಾಗಿ ಇವಾಗ ಒಂದು ವಾಟ್ಸಪ್ ಲೊಕೇಶನ್ ಹಾಕ್ಯಾರೆ. ಇಲ್ಲಿದ್ದ ಒಂದೂವರೆ ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್, ಆಚಾರ್ಯ ಕಾಲೇಜ್ ಮೇನ್ ರೋಡು. ಬನ್ನಿ ಹೋಗೋಣ. ಹಿಂಗೆ ಹೋದರೆ ಆಚಾರ್ಯ ಕಾಲೇಜು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೇನೆ. M M M M enterprise ಇವಾಗ ತಾನೇ ಬಂದಿದ್ದೇನೆ. ಟೈಮ್ ಅವಾಗ ಹನ್ನೆರಡು ಇಪ್ಪತ್ತೈದು ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ, ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ ಐಟಮ್ ಎಲ್ಲ ಲೋಡ್ ಆಗೈತೆ. ಲೊಕೇಶನ್ ರಾಂಗ್ ಹಾಕಿದ್ಕೆ ಮಲ್ಟಿಪಲ್ ಮಾಡಿದ್ರೆ ಕೊನೆಗೂ ಮಾಡಲೇ ಇಲ್ಲ. ಬೆಳಗ್ಗೆ ಬೆಳಗ್ಗೆನೆ ಕಿರುಕ್ ಮಾಡಿದ್ರೆ ಸಾಯಂಕಾಲ ತನಕ ಬರೀ ಕಿರುಕ್ ಕಿರುಕೆ ಆಗ್ತೈತೆ, ಡ್ಯೂಟಿ ಆಗಲ್ಲ. ಹಂಗಾಗಿ ಸೀದಾ ಇಲ್ಲಿದ ಡ್ರಾಪ್ ಲೊಕೇಶನ್ ಮೂರುವರೆ ಕಿಲೋಮೀಟ್ರ್ ಐತೆ, ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಅಮೌಂಟ್ ಬಂದ್ಬಿಟ್ಟು ಮುನ್ನೂರ ಅರವತ್ತು ರೂಪಾಯಿ ಬೀಳುತ್ತೆ. ಇದೇ ರೋಡ್ ಡೆಡ್ ಎಂಡ್ ರೈಟ್ ಎತ್ಕೊಂಡು ತಿರ್ಗಾ ಡೆಡ್ ಎಂಡ್ ಲೆಫ್ಟ್ ಸೈಡ್ ಆಗಿರೋದು ಲೊಕೇಶನ್. ಇಲ್ಲಿದೆ ಇನ್ನೂ ಒಂದು ಕಿಲೋಮೀಟ್ರ್ ಐತೆ. ಅಲ್ಲಿ ಮುಂದೆ ರೈಟೇ ಮೇಯ್ನ್ ರೋಡು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮು ಹನ್ನೆರಡು ಐವತ್ತಾಗೈತೆ. ಇದೇ ಬಿಲ್ಡಿಂಗ್ ಅನ್ಲೋಡ್ ಮಾಡ್ತಾಯಿದ್ದಾರೆ.
ಲೊಕೇಶನ್ ಕೊಟ್ಟು.